ನೋಡ್ತಮ್ಮ, ಆದ ಡೀಲ್ ಆತಂತ ತಿಳ್ಕೊ. ನಿನಗೆ 10,000, ಈಕಿಗೆ 10,000, ಅವಂಗ 10,000, ನನಗೆ 10,000 ಫುಲ್. ಏ ನಿಮ್ಮ ತಂಗಿ ಜೊತೆ ಯಾರೋ ಹೊಂಟಾಳ ಹೊಳ್ಳಿ.
ಏ ತಂಗಿ ನಿಂದ್ರಲ್ಲಿ, ಎಲ್ಲಿ ಹೊಂಟಿ?
ಕಾಲೇಜಿಗೆ.
ಈಕೆ ಯಾವಾಗ ಹೊಸಬ?
ನನ್ ಫ್ರೆಂಡ್ ಆಕಿ.
ಏ ಯಾವಾಕಿ ಗಿವಾಕಿ ಅಂತಂದ್ರ ಬಾಯಿಗೆ ಹಲ್ಲ ಬಿಸ್ತೇನೆ. ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ ಫಸ್ಟ್.
ನಿನಗೆ ಗೊತ್ತಿಲ್ಲ
ಬಳ್ಳ ತೋರಿಸಿ ಮಾತಾಡೋದು ಕೈ ಬಿಡ್ರಿ.
ಮತ್ತೇನ್ ತೋರ್ಸ್ಬೇಕು ನಿನಗ?
ಏ ಲೇಡಿ ಡಾನ್ ಯಾಕಾಗಿ ಮುಂದೆ ನಿಂತು ಮಾತಾಡ.
ಏ ಸುಮೀರ್ ಹೋಗಿ ಮಾತಾಡ್ಲಿ, ಸುಮೀರ ಮಾತಾಡತಾರ ನಮ್ಮ ಮಚ್ಚ.
ಯಾರ
ನನ್ ಫ್ರೆಂಡ್ ಅಂತ ಹೇಳಿದೆ.
ತಂಗಿ ನಂಬರ್ ಇಸ್ಕೊಡ್ತೀನಿ.
ಫ್ರೆಂಡ್?
ನಿನ್ ಚಪ್ಲಿ ನಂಬರ್ ಹೇಳುವ ಇವ್ರಿ.
ನನ್ ಚಪ್ಲಿ ನಂಬರ್ 7 ಬೇಕಿತ್ತ?
ಏ
ಏ ನಿನ್ ಬೂಟ್ ನಂಬರ್ ಎಷ್ಟೈತಿ ಹೇಳ, ಹೊಸವ್ ತಗೊಂಡಿಯಲ್ಲ ಮನ್ಯಾಗ ಇಟ್ಟಿ.
ನಾನ್ ಕೇಳಿಲ್ಲ.
ಗೊತ್ತಾಗಲ್ಲ ನಿಮ್ಗ?
ಏ ನೀನೇನ ಆ ಹುಡುಗರ್ ಜೊತೆ ಕುಡ್ಕೆಸ ಹುಡುಗರ್ ಜೊತೆನ ಮಾತಾಡ್ತಿ? ಒಂದ್ ಸ್ವಲ್ಪ ನಿಂದ ರೀತಿ ಇದ.
ಏ ಮುಚ್ಚ ಬಾಯ.
ಏನ ಹುಡುಗಿ ಗತೆ ಯಾ ಯಾ ಆಂಗಲ್ನಾಗ ಕಾಣತ್ತೀನಿ ನಿನ್ನ ಹುಡುಗಿ ಗತೆ
ಏ ಅದ ಮರ್ಯಾದೆ ಇಲ್ಲ ಬಿಡ, ಹೋಗ್ಲಿ.
ಏ ಅವ್ರ ಅವ್ವ ಅಪ್ಪನ ಹೇಳಿಲ್ಲ, ನೀ ಯಾರು ಹೇಳಾಕ?
ಮರ್ಯಾದಿ.
ಅವ್ರ ಅವ್ವ ಅಪ್ಪ ಆಕಿಗೆ ಹೇಳಿಲ್ಲ, ನಿನಗಾರ ಹೇಳಾಕ್ ನಿಮ್ ಅಲ್ಲಲ್ಲೇ ನಿಮ್ ಅಣ್ಣ ಅಂತಿ ಏನ್
ಏ ಏ ನಿಮ್ಮ ತಂಗಿನ ಜೊತೆ ಮಾತಾಡ ಹಾಕಿದೇನತ್ತಿ?
ಏ ನೀವು ಎದಕ್ ಕರ್ದಿರಿ ಅದು ಹೇಳ್ರಿ. ಸುಮ್ಮ ನನ್ ಮರ್ಯಾದೆ ಕಳಿಬ್ಯಾಡ್ರಿ ಇಲ್ಲಿ ಕಾಲೇಜಿಗೆ ಹೋಗತ್ತಾಗ.
ಹೇಳ್ತೇನೆ ಹೇಳ್ತೇನೆ, ಅವಾಜ್ ಮಾಡಬೇಡ.
ಅಂದಂಗ ಹೈಟ್ ವೇಟ್ ಭಾರಿ ಐತಿ.
ಏ ಬಾ ಇಲ್ಲ, ನಾ ಮಾತಾಡ್ತೇನೆ. ನೋಡಾಕ ಮಸ್ತ್ ಅದ.
ನಂಬರ್ ಒಂದು ಕೊಟ್ಟು ಬಿಡು.
ಯಾವ ನಂಬರ್?
ನೋಡಾಕ್ ಮಸ್ತ್ ಅದಾಳ, ನಂಬರ್ ಒಂದ್ ಕೊಟ್ಬಿಡ.
ಮೊದ್ಲ ಇಬ್ರು ದೂರ ಸರ್ ನಿಂತ್ ಮಾತಾಡ್ರಿ. ನಿಮಗೂ ತಂಗಿ ಅದಾಳ, ಗೊತ್ತಾಗಂಗಿಲ್ಲ.
ಅದಾಳಲ್ಲ ಮುಂದೆ ನಿಂತಾಳ.
ಸರಿ.
ತಂಗಿಯಾಗಿ ಸ್ವಲ್ಪ ಅಣ್ಣಗಳಿಗೆ ಸಪೋರ್ಟ್ ಮಾಡ್ಬೇಕು. ನೀನ ಚುಡಾಯ್ಸಾಕತ್ರೆ
ನೀ ಚಲೋ ಕೆಲ್ಸ ಮಾಡಿದ್ರ ಸಪೋರ್ಟ್ ಮಾಡ್ತಾಳ, ಇಂತದ್ ಸಗಣಿ ತಿನ್ನೋ ಕೆಲ್ಸ ಮಾಡಿದ್ರ ಯಾವ ತಂಗಿನೂ ಸಪೋರ್ಟ್ ಮಾಡಲ್ಲ.
ಏನರಿ
ಯಾ ನನ್ನ ಮಗಗೈತಿ ದಿನ 10,000 20-20 ಸಾವಿರ ರೂಪಾಯಿ ನಾ ದುಡಿತೇವ ಅಷ್ಟೇ.
ದುಡಿತೇವಂತ ಯಮಕ್ಕಿರ್ಬಾರ್ದ.
ತಂಗಿ ನಿನಗೇನು ಹೇಳ,
ಹೆಣ್ಣು ಮಕ್ಕಳ ಮೇಲೆ ಮರ್ಯಾದೆ ಕೊಡೋದ್ ಕಲ್ಕೋರಿ.
ನಿನಗೇನು ಮಾತಾಡತ್ತ
ಈಗ ಎದಕ್ ಕರ್ದಿರಿ ಅದನ್ನ ಹೇಳ್ರಿ.
ಏ ಆಕಿನ್ ಬಿಡ, ತಂಗಿ ಅದ. ಇಲ್ಲಿ ನೋಡು, ಕುಲ್ಲ ಹೇಳ್ಬಿಡ್ತೇನೆ,
ಕುಲ್ಲ ಏನ್ ಹೇಳ್ತಿ ತೆಗ್ದ ಹೇಳಲ್ಲ.
ಮುಚ್ಕೊಂಡು ನಿಂದಿರ್ಲಿ. ನೀನ ಇಷ್ಟ ಆಗಿ ಸುಮ್ಮನೆ ಹ್ಞೂ ಅಂದ್ಬಿಡ.
ಏನ ನೀ ಇಷ್ಟ ಆಗಿ ಅಂತಂದ್ರ ಹ್ಞೂ ಅಂದ್ಬಿಡ್ಬೇಕ ನಾನ?
ಹೌದು
20,000 ದಿನಕ್ಕೆ
20,000 ಅಲ್ಲ 50,000 ಇದ್ರುನು ನಿಮ್ ಮಸಡಿಗೆ ನಾನಲ್ಲ ಒಂದು ಅಂಟಿನ ಸಿಗಂಗಿಲ್ಲ. ನಿಮ್ಮ ಅವತಾರ ನಿಮ್ಮ ರೂಪ
ಅಂಟಿ ದೂರ ಹೋತ ಒಂದ್ ಹೆಣ್ಣು ಐನು ಸಿಗಂಗಿಲ್ಲ. ಅಲ್ಲಣ್ಣ, ನಿಂಗ್ ಬುದ್ಧಿ ಐತಿಲ್ಲ? ನನ್ ಜೊತೆ ಹೋಗೋರಿಗ್ ಬರೋರಿಗ್ ಹಿಂಗ್ ಕಾಡಿಸ್ತಾರನ?
ಅಲ್ಲ, ಗೊತ್ತಿಲ್ಲ ನಿಂಗ, ನಿಮ್ಮ ಅಣ್ಣನ ಮದ್ವೆ ಆಗಿಲ್ಲ ಇನ್ನೂ.
ಆಗಿಲ್ಲ ಅಂದ್ರ
ಅದು ಅರ್ಥ ಆಗುದಿಲ್ಲ. ನಿಮ್ಮ ಸಣ್ಣ ಅನ್ನಗಳದು ಮದ್ವೆ ಆಗಿಲ್ಲ.
ಏ ಸುಮ್ ಹೋಗ.
ನೋಡ್ಕೊಂಡು
ಏನ್ ನೋಡ್ಕೋತಿ? ಇಲ್ಲೇ ನೋಡ್ಕೋಲ್ಲ.
ನೋಡ್ಕೋದ್ ಗಿಡ್ಕೋದ್ ಎಲ್ಲಾ ಗೊತ್ತೈತಿ. ಮೊದಲ್ ನಿಮ್ ಅವತಾರ ನೋಡ್ರಿ, ಮೊದ್ಲು ಕರೆಕ್ಟ್ ಆಗಿ ಇರಾಕ್ ಕಲೀರಿ.
30,000 ದಿನಕ್ಕೆ.
50,000 ಇದ್ರುನು ಏನ್ ಉಪಯೋಗ ಇಲ್ಲ ನಿಮ್ ಮಸಡಿಗೆ ಐತಲ್ಲ. ಸುಮ್ಮ ನನ್ ಬಾಯ್ ಚಲೋ ಬರ್ತಾವ, ನಿಮ್ ಹಂಗ ಸಿಟ್ಯಾಗ ಬೆಳ್ದಾಕೆಲ್ಲ ಪಕ್ಕಾ ಉತ್ತರ ಕನ್ನಡ ಹಳ್ಳ್ಯಾಗ ಬೆಳ್ದಾಕಿ ನಾನ. ಒಂದ್ ಕೊಟ್ನೆ ಅಂತಂದ್ರ ನಿತ್ಯ ಜಾಗದ ಮೇಲೆ ಸಗಣಿ ಬೀಳ್ಬೇಕ. ಅಡ
ಮಚ್ಚ.
ಏ ಮತ್ತೆ ಮಾರ್ರೆ ಸುಮ್ಮನೆ ಎಟ್ಟರ ಸಿಟ್ಟೈತ್ಲಿ ಆಕಿಗೆ.
ಏ ಸುಮ್ಮಿರ್ಲೆ, ಆಕೆ ಹೋದಕ್ಕೆ ಯಾಕ ಕಿಲೋಗಟ್ಲೆ ದಿಮಾಕ್ ಐತ ಅನ್ಸಾಕತ್ತಿಲ್ಲ.
ನಡು ರೋಡ್ನಾಗ ಮರ್ಯಾದೆ ತಗದ್ಲಕ್ಕಿ.
ಐತಕಿ. ಕ್ಯಾಚ್ ಹಾಕ್ ಮಚಾನಿ, ಹಾಕ್, ನಾವ್ ಅದೇವ್ ಹಿಂದ, ಹೆದರ್ಬೇಡ ನೀ.
ಹೆಂಗಾರ ಮಾಡಿ.
ನೀನ್ ಕ್ಯಾಚ್ ಹಾಕಾಕೇನು ಬಾಲ್ ಅನ್ಲಿ ಅದ.
ಏನಿಲ್ಲ, ಒಪ್ಸುದಕ್ಕಿಗೆ ಹೆಂಗಾರ ಮಾಡಿ.
ಏ ಅಲ್ಲ, ಆಕಿಗೆ ಎಷ್ಟು ಸೊಕ್ಕಿರಬಾರ್ದು, ಆದ್ರ ಅವನು ಹಿಂಗೆ ಹಿಂಗೆ ಮಾಡೋರು ನಮಗೆ ಎಷ್ಟು ಸೊಕ್ಕಿಡಬಾರ್ದು.
ಹೌದಾ, ಹೌದ್ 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 ಹೌದು.
ಹಾಂ ಹ್ಞೂ ಹೇಳ.
ಅದೆಲ್ಲ ಹೋಗ್ಲಿ, ಅದು ವಸೂಲಿ ಬಾಕಿ ಐತಲ್ಲ, ಅದು ಮುಗಿಸ್ಕೊಂಬರ್ ನಡ್ರಿ ಮೊದ್ಲು.
ನಾವು 3 ತಿಂಗಳಾತು ಕೊಡ್ಲಾರೆ. ಫಸ್ಟ್ ಅವನು ಒತ್ಲಿ ಒದ್ ವಸ್ಲಿ ಮಾಡ್ಕೊಂಬರ್ಬರ್ರಿ. ಫಸ್ಟ್ ನೀವು ಮುಂದೆ ಹೋಗಿ, ಯಾಕೆ ನಾವು ಒದಸ್ಕೋಬೇಕನ?
ಏನ್ ಬಿಡ್ಲೆ, ನಿನ್ನೆ ನಿಮ್ಮ ಅಣ್ಣ ಎಲ್ಲಾ ಫ್ರೆಂಡ್ಸ್ ಎಲ್ಲ ಕರ್ಕೊಂಡ ಹೆಂಗ್ ಮಾಡಾಕತ್ತಿದ್ದ. ಮನ್ಯಾಗ ಏನ್ ಹೇಳಂಗಿಲ್ಲ ನೀವು ಅವಂಗ?
ಅಯ್ಯೋ, ನಮ್ಮ ಪಪ್ಪಾರ್ದ ಜಗ್ಗ ಆಸ್ತಿಲಿಪ್ಪ. ಅವ್ನ್ ಮುದ್ದು ಮಾಡಿ ಬೆಳೆಸಿ ಎಷ್ಟ ಹಾಳಾಗ್ಯಾನ ಗೊತ್ತವ. ನಂಗ ಅವ ನಮ್ಮ ಅಣ್ಣ ಅಂತ ಹೇಳಾಕ ಒಂದ್ ಟೈಪ್ ಅನಸ್ತೈತಿ.
ಆದ್ರ ಏನಾತ್ ಬಿಡು, ಒಂದ್ ಸ್ವಲ್ಪ ಆದ್ರ ಅವಂಗ ಮನ್ಯಾಗ ಹೇಳೋದು ಕೇಳೋದು ಮಾಡ್ಬೇಕಲ್ಲ.
ಮನ್ಯಾಗ ಇದ್ರಲ್ಲವ, ಆ ಉಡಾಳ್ ಗ್ಯಾಂಗ್ ಜೊತಿನ ಅಡ್ಡಾಡ್ತಾನ. ಅಕ್ಕಿ ಅಂತೂ ದೊಡ್ಡ ಗಂಡ ಬೀರಿ, ಅಕ್ಕಿಗೂ ನಾಚಿಕಿಲ್ಲ.
ಹಾ, ಅಲ್ಲೇ ಆಕಿಗ್ ಯಾರು ಹೇಳಾರ ಕೇಳಾರಿಲ್ಲ,
ನಮ್ಮ ಅಣ್ಣಗಳು ಹುಡುಗರು ಅವ್ರು ಏನ್ ಮಾಡಿದ್ರು ನಡೀತದೆ, ಅಕ್ಕಿಗೆ ಗೊತ್ತಾಗಂಗಿಲ್ಲ.
ಗೊತ್ತಾಗಂಗಿಲ್ಲ.
ಅಕ್ಕಿನೇ ಇನ್ ಸ್ವಲ್ಪ ಕಳಿಸ್ತಾಳ ಅವ್ರಿಗೆಲ್ಲ.
ಅವ್ರಕಿಂತ ಅದ ಅಂತೇನ, ಅವ್ರಕಿಂತ ಜಾಸ್ತಿನ ಮಾಡ್ತಾಳ. ನನಗ ಆಕಿ ನೋಡ್ರ ಮನ್ಗಂಡ್ ಕೆಟ್ಟ ಸಿಟ್ ಬರ್ತತ್ ನೋಡ್.
ನಮ್ಮ ಅಣ್ಣನ ಸಂಬಂಧ ಅಂತೂ ನಂಗೆ ಬೇಜಾರ್ ಬಂದ್ ಹೋಗ್ಬಿಟ್ಟಿದ್ ಗೊತ್ತ.
ಸಾಕಾಗೈತ್ ಬಿಡವ್ವ.
ಏನ್ಲೇ ಆದ್ರೂ ಅಷ್ಟು ನನ್ನ ಫ್ರೆಂಡ್ಸ್ ಯಾರಿಗೂ ಬಿಡಂಗಿಲ್ಲ ಅವ್ರು. ಹಿಂಗಂಗ ನಾ ಯಾವ ಹುಡುಗರ ಜೊತೆನೂ ಅಡ್ಡಾಡಂಗಿಲ್ಲ.
ಏ ಅಂಟಿ ಬಂದು ನೋಡ್ಲಿ ಯಾಕೆ
ಅಲೇ ಆಂಟಿ, ಎಲ್ಲ ಆಂಟಿ ಬ್ಯಾಗ್ ಹಾಕೊಂಡು
ಕೆಲ್ಸಕ್ಕೆ ಹೊಂಟೀವಿ, ಕೆಲ್ಸಕ್ಕೆ.
ಕೆಲ್ಸಕ್ಕೆ?
ನಮ್ ರೊಕ್ಕ ಯಾವಾಗ ಕೊಡ್ತೀರಿ?
ನೋಡಪ್ಪ, ನನ್ ಗಂಡ ಸತ್ತಾನಿಗೆ ದುಡಿಯೋರು ಯಾರೂ ಇಲ್ಲ ಮನ್ಯಾಗ. ನಾ ದುಡಿದು ನಿಮ್ ಸಾಲ ಹರಿಬೇಕು. ನಾ ಕೆಲ್ಸಕ್ಕೆ ಹೊಂಟೇನಿ.
ನೋಡ್ರಿ, ಅದೆಲ್ಲ ನಮಗ್ ಹೇಳಕ್ ಹೋಗ್ಬೇಡ್ರಿ. ತಗೊಂಡಿರಿ ಕಷ್ಟದ ಟೈಮ್ನಾಗ, ಈಗ ನಮ್ಗ್ ರೊಕ್ಕ ಬೇಕ.
ಈಗ ನನ್ ಕಡೆ ಇಲ್ಲಪ್ಪ ರೊಕ್ಕ.
ಏ ಹಂಗೆ ಹೇಳಿದ್ರೆ ಮಾತಾಡೋದಿಲ್ಲ ಅವ್ರು, ಸುಮ್ಮನೆ
ಏ ತಡಿ, ನಾ ಎಲ್ಲ ಮಾತಾಡ್ತೇನೆ. ಇದು ಇದ್ದಿದ್ದೆಲ್ಲ ಕಸ್ಕೊಂಡ್ಬಿಡಿ, ರೊಕ್ಕ ಗಿಕ್ಕದ್ ಏನು ಹೇಳಕ್ ಹೋಗ್ಬೇಡ.
ಒಬ್ಬರು ಮಾತಾಡ್ರಿ, ನೀವು ಸಾಲದ ಜವಾಬ್ದಾರಿ ತಗೋರಿ.
ಏನ ನಾ ಏನ್ ಹೇಳಾಕ್ತೀನಿ?
ಎಲ್ಲಾರ್ಗು ಗೊಬೆ ಅಂತ ನಿಂತ್ರ ಏನ್ ಮಾಡ್ಲಿ ನಾನು?
ಅಲ್ರಿ.
ಏ ನೀ ಏನ್ ಮಾತಾಡಬೇಡ, ಈ ಕಡೆ ಬಾ.
ಸರಿ ಒಂದು ನಿಮಿಷ ತಡಿ, ನಾ ಒಂದೇ ನಿಮಿಷ ತಡಿ, ನಾ ಮಾತಾಡ್ತೀನಿಲ್ಲ. ಅಲ್ರಿ, ರೊಕ್ಕ ಇಸ್ಕೊಂಡು ಹೊತ್ನಾಗ ಎಷ್ಟು ಚಂದ ಬರ್ತೀರಿ, ಈಗ ಗಂಡ ಸತ್ತಾನ ಆದ ಸತ್ತಾನ ಇದು ಸತ್ತಾನ ಅಂತೀರಿ.
ಹೌದಪ್ಪ, ದುಡಿಯೋರು ಯಾರು ಇಲ್ಲ. ಏನ್ ಮಾಡ್ಬೇಕು ನಾನೀಗ?
ಏನು ಮಾಡೋದು ಬೇಡ, ಇವ್ ಕೊಳ್ಳಾಗ ಏನದ ನೋಡ್ರಿ ಅವ್ನ್ ಕಿತ್ತು ಕೊಡ್ರಿ ಅಷ್ಟೇ.
ನೀವು ಸಾಲ ಕೊಡೋ ಮಟ್ಟ ದುಡ್ಡು ತಡೆಯಂಗಿಲ್ಲನ?
ನಾವು ತಡಿದಿಲ್ರಿ, ನಮ್ಮ ಮನಿ ಮಕ್ಕಳು ಕೇಳ್ಬೇಕಲ್ಲ.
ಈಗ
ಇದ ಮೊಸುಳಿ ಕಣ್ಣೀರು ಎಲ್ಲಾರ್ಗಿ ತೋರ್ಸಾಕ್ ಹೋಗ್ಬೇಡ್ರಿ, ನಾವು ಬಾಳ ಮಂದಿಗ್ ನೋಡೇವಿ ಹಿಂಗೆ. ಏ ರೊಕ್ಕ ಇಸ್ಕೋತೇವ್ ನಿಲ್ಲೋ, ಇವತ್ ಎಟ್ಟೊತ್ತಿದ್ರು ಬೇಕ್ ರೊಕ್ಕ.
ನೀ ತಪ್ಕೋತಿ ಇಲ್ಲೋ ಬ್ಯಾಗ್.
ಏ ಹೋಗ.
ಕೊಡಾತಾರ ತಗೋ, ಅವ್ರೇನ್ ತಕ್ಕೋತಾರ. ಏ ತಗೋ, ಏ ತಡಿಬೇ, ಅದು ಬರೀ ಬಡ್ಡಿದಾತೆ.
ಅಸ್ಲಿ ಕೊಡ್ದೆ ನಾ ಕೆಲ್ಸಕ್ಕೆ ಹೋಗಿ. ಈಗ ನನ್ನ ಅಂತೆ ಅಸ್ಲಿ ಇಲ್ಲ,
ಯಾವ ಕೊಡ್ತಿ?
ಸಿಕ್ಕೇ ಬಿಡು.
ಏ ಬ್ಯಾಗ್ ಕೊಡ್, ಬ್ಯಾಗ್ ಬ್ಯಾಗ್.
ಅಸ್ಲಿ ಬಡ್ಡಿ ಕುಡಿ.
ಚಲೋ ಐತಿ.
ಏ ಬಡ್ಡಿ ಸಂಜೆ ಮುಂದೆ ಬೇಕಾ ಅಸಲೇ?
ಏ ಅವ್ರಿಬ್ರು ಬರತ್ತಾರ ನೋಡಲ್ಲಿ.
ಮಾರ್ಯ, ನಿಮ್ ತಂಗಿ ಕೂಡ ನಾ ಬಾಯಿಗೆ ಹತ್ತೋದಿಲ್ಲ ಮಾರ್ಯ.
ಇವತ್ ನಾ ನೋಡ್ಕೊಂತೇನಪ್ಪ,
ನೋಡ್ಕೋ ಏನ್ ಮಾಡ್ತಿ ಗೊತ್ತಿಲ್ಲ, ಆದ್ರ ಮಾತ್ರ ಅಕ್ಕಿನ ನಾನ್ ಮಾತ್ರ ಕಾಳು ಹಾಕಾವ್ ನೋಡ್ರಿ. ನಂಬರ್ ಇಸದ್ ಕೊಡ್ತೇನೆ ಅಷ್ಟೇ.
ವ್ಯವಸ್ಥೆ ತಂದ ಬಿಟ್ಟೇನಿ ಇವತ್ತು.
ಹಂಗಂದಿ ಕೈಯಾಗಿದ್ದನ್ನ ಇಟ್ಕೋತೇನೆ ಕಿಸೆದಾಗ.
ಏನಾತ್ ನಿನ್ ಹೇಳಿದ್ದ?
ಏನ ಏನ್ ನಿನ್ ಹೇಳ್ತಿ?
ಏನೇನ ಒಮ್ಮೆ ಹೇಳಿರ್ ತಿಳಿತೈತಿಲ್ಲ ನಿಂಗ?
ನಿಮ್ ಮೈ ಮೇಲೆ ಬರ್ಬೇಡ, ದೂರ್ ನಿಂತ್ ಮಾತಾಡ.
ಮಾತಾಡ್, ನೀನ ಮಾತಾಡ್.
ಏನಾತ ಅವ್ ಹೇಳಿದ್?
ಏನಾತ?
ನಮ್ಮ ಅಚ್ಚ ಹೇಳಿದಲ್ಲ ನಿನ್.
ನಿಮ್ ಅಚ್ಚ ಹೇಳಿದ್ರ ನಿಮ್ ಅಚ್ಚನ ನಿಂದ ನಿನ್ ಹಂತಾಗ ಇಟ್ಕೋ, ನನ್ ಹಂತಾಗ ನಡ್ಸಾಕ್ ಹೋಗ್ಬೇಡ.
ನಾನು ಅಂತಕ ಅದಾನ, ನಾನು ಅಂತ.
ಓಯ್ ಏ ಮುಚ್ಚೆ ಬಾಯಿ, ಬಾಳ್ ಮಾತಾಡತ್ತೀನಿ.
ಏಯ್, ನೀ ಯಾವ ನನಗ್ ಹೇಳಾಕ? ನೀ ಬಾಯ್ ಮುಚ್ಚು ಮೊದಲ.
ಏ ರೊಕ್ಕ ಹೋಗಿದ್ರ ನಿನ್ನಂತರ 10 ಮಂದಿ, ನೀ ಏನ್ ತ್ರಿಪುರ್ ಸಿಂಗ್
ತಂಗಿ ನೀ ತಗೋ ತಗೊಂಡ್.
ಮೊದಲ ಹೆಣ್ ಮಕ್ಕಳ ರೆಸ್ಪೆಕ್ಟ್ ಕೊಡಕ್ ಕಲಿ.
ಏಸಿಗಿ ಎದಕ್ ಕೊಡ್ದೀನಿ
ಯಾಕ
ತುಂಬ ಸರಿ.
ನಮ್ಮ ಅತ್ತಾಗ?
ಎದು ಕೊಡ್ದಿ ಅಂತಂದ್ರ ಹೆಣ್ ಮಕ್ಕಳನ್ ಹಂಗ ಕಾಲಿ ಬಿದ್ದಿರ್ತಾರ ಅಂದಿ ಹಾದ್ಯಾಗ ಬಿದ್ದಾಗ.
ಏನ್ ಹೇಳ್ಬೇಕು ಅವ್ರ ಮನ್ಯಾಗ ಮಂದಿಗೆ ಆಕಿ?
ಏನಾತ? ಅಯ್ಯೋ ಆಸಿಡ್ ನೀ ಮನುಷ್ಯರ್ದಾಗ ರಾಜಿ ಇಲ್ಲ. ಥೂ, ನೀನು ನಿನ್ನ ನಾಯಿ ಜಾತಿಯವನ.
ಸರಿನೂ ಗುಜ್ಜಿದೆ ಆಕಿಗೆ.
ಮಸ್ಕಿರಿ ಮಾಡ್ಕೊಂತ ಗೊಜ್ಜಿ ಬಿಟ್ಟ ಅವಾಗ.
ಲೇ ನಿನಗೆ ಗೊತ್ತಾಗ್ತೈತಿಲ್ಲ, ಈಗ 3 ತಿಂಗಳಾತ್ ನಾ ಹೊರಗೆ ಬಂದೆ, ನಿಂಗೆ ಮಸ್ಕಿರಿ ಯಾವ್ದು ಸೀರಿಯಸ್ ಯಾವ್ದು ಅನ್ನೋದು ಗೊತ್ತಾಗುದಿಲ್ಲನೇ?
ಏ ಹೆದ್ರ ಬರ್ ಬಿಡ್ರಲ್ಲೇ,
ಏನ್ ಹೆದರ್ಬ್ಯಾಡ್ಲಿ? ಅಲ್ಲ 3 ತಿಂಗಳಾಗೈತಿ, ಇನ್ನ ಕೇಸ್ ಐತೆ ಅನ್ನೋದು ಗೊತ್ತೈತಿಲ್ಲ ನಿನಗೆ? ಅಷ್ಟೊಟ್ಟು 30,000 ರೂಪಾಯಿ ಸಂಬಂಧ.
ಮೊದ್ಲ ನನಗೆ ಟೆನ್ಷನ್ ಭಾಳ.
ನಾಚಿಕೆ ಬರಲ್ಲ ನೀ ಒಂದ್ ಹೆಣ್ಣಾಗ್ ನಿನಗೂ ಗೊತ್ತಾಗಂಗಿಲ್ಲ.
ಏ ನೀ ಕರ್ಕೊಂಡ್ ನಡಿ,
ಏನ್ ಮಾಡ್ಬೇಕಾಕಿ ಲೈಫ್ ಹಾಳ್ ಮಾಡಿಟ್ಟಿ ನೀನ.
ಏನಾರ ಮಾಡ, ಅವ್ರ ಮನ್ಯಾಗ ಬಿಟ್ಟು ಬಿಡ,
ಈ ಲೈಫ್ ಏನಾಗೈತ ನಿಂಗ್ ಒಂದ್ ಸ್ವಲ್ಪ ಆದ್ರೂ ಗೊತ್ತೈತೆ. ಏನ್ ಮಾಡ್ಬೇಕಾಕಿ ಮುಂದ
ದೋಸ್ತೆ
ಏನಾರ ಮಾಡ್ಕೊಳಕ.
ನಿಮಗೂ ಗೊತ್ತಾಗಲ್ಲ. ನೀವು ವಯಸ್ಸೊಳಗ ಇಷ್ಟ ದೊಡ್ಡೋರಿದಿ, ನೀ ಒಂದ್ ಹೆಣ್ಣಾಗಿ ಥೂ ನಿನ್ನ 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 ಒಂದ್ ಹೆಣ್ಣಿನ ಜೀವನ ಹಾಳ್ ಮಾಡಿಟ್ರಲ್ಲ,
ಯಾರಿಗ್ ಗೊತ್ತ ನಿಮ್ಮ ಅಣ್ಣ ಕರೆನು ಗುಸ್ತಾನಂತ ಹೇಳಿ.
ದೋಸ್ತೆ ನಾ ಒಂದ್ ಮಾತು ಹೇಳ್ತೇನೆ ಕಿ.
ಗೊತ್ತಾಗಲ್ಲ.
ಮಸ್ಕಿರಿ ಮಸ್ಕಿರಿ ಮಾಡ್ಕೊಂಡ್ ಗೊಜ್ಜಿ ಬಿಟ್ಟವ.
ಮಷ್ಕಿರಿ ನಿಮ್ಗ ಒಂದ್ ಹೆಣ್ಣಿನ ಲೈಫ್ ನಿನಗ ಅಪ್ಪ ಇಷ್ಟು ದುಡ್ಡು ಹಾಕಿ ಮಾಡಿ ಸುಮ್ನಿರ.
ಏ ದೋಸ್ತೆ, ಏ ಏ ಸುಮ್ಮನೆ ಇಲ್ಲಿ ಮೊದ್ಲು ಹಾಕಿ ಹಾಕಿ ನೋಡ.
ಅದ ಮಾಡಿ ಹೇಳದಿನ, ಅದ ಮಾಡಿದಿಲ್ಲ ಫಸ್ಟ್.
ದೋಸ್ತ ನೀ ಏನ್ ಮಾಡ್ತೀನಿ ನನಗೆ ಗೊತ್ತಿಲ್ಲ, ಏನ ನಿನ್ ಸವಾಸ ಸಾಕ್ ನಾ ಬಿಟ್ಟು ಹೋಗ್ತೀನಿ.
ಅಣ್ಣ ಅಂತ ಹೇಳ್ಕೊಳಕು ನಾಚಿಕೆ ಬರತೈತಿ. ಇಷ್ಟ್ ದಿವ್ಸ ಇದ್ರಲ್ಲ ನೀನ್ ರೊಕ್ಕ ನೋಡಿ ನೀನ್ ಹಿಂದ್ ಬರ್ದಿದ್ರಲ್ಲ, ಎಲ್ಲದಾರ ಈಗ ನೀ ತಪ್ಪ ಮಾಡಿದ್ ಗುಡ್ಲೆ. ಎಲ್ ಹೋದ್ರು ನಿನ್ ಫ್ರೆಂಡ್ಸ್? ನೀನ್ ರೊಕ್ಕ ಇದ್ದಾಗ ಅಷ್ಟೇ ಇಲ್ಲ ಗೊತ್ತಾಗಲ್ಲ. ನಾಚಿಕೆ ನಿಜ ನೀನ್ ನೋಡಿದ್ರು ನನ್ಗೆ ನಾಚಿಕೆ ಬರ್ತೈತಿ. ಹಾಳಾಗ್ ಹೋಗ್, ನಮ್ಮ ಮನಿಗೂ ಬರಕ್ ಹೋಗ್ಬೇಡ, ನಮಗ್ ಮುಖಾನ ತೋರ್ಸಕ್ ಹೋಗ್ಬೇಡ.
ನಿನಗೂ ಹುಚ್ಚಿಡ್ತೇನೆ. ಅಸಿಡ್ ಅವ್ನ ಕೈಯಾಗ ಕೊಡ್ಬೇಕು ಕೊಡಬಾರ್ದು ಅನ್ನೋದು ತಿಳಿದ್ರ
ನನಗೆ ಹಿಡ್ಕೊ ಅಂದಿದ್ದವ ಅಷ್ಟ. ನಾವ್ ಕೇಳಿದ ಗಬಕ್ಕನಿ ಕೊಟ್ಬಿಟ್ಟನ. ನನಗೇನು ಗುರ್ತು ಗೊಜ್ಜತನ ಅಂತೇಳಿ?
ಅಲ್ಲಲ್ಲಿ ಆ ಹುಡುಗಿ ಭಾಳ ಹಾಳಾತಿಲ್ಲ ಈಗ.
ಅದ್ ಹೋಗ್ಲಿ ಬಿಡಿ, ಇಷ್ಟ್ ಕತ್ತಿ ಆಗಿ ವಯಸ್ಸು ಬಂದೈತಲ್ಲ, ಅವ ಗೋಸ್ತಾನ ಇಲ್ಲ ಅಂತೇಳಿ ಮಸ್ಕಿರ್ನ್ಯಾಗ ಅಂತೀನಿ.
ನನಗೇನು ಗುರ್ತು ಸಿಟ್ನಾಗ ಅವ್ನು ಗೊಜ್ಜಾನ ಅನ್ನೋದು.
ಏ ನೀ ಇಷ್ಟು ಮಾತಾಡತಿ, ಒಂದ್ ಎಣ್ಣಿನ ರೂಪ ಏನನ್ನೋದು ನಿನಗೆ ಗೊತ್ತಾಗುದಿಲ್ಲ?
ಏ ನನ್ಗೇನ್ ಗೊತ್ತಲೇ ಅವ ಗೋಸ್ತಾನ ಅಂತ ಹೇಳಿ, ನನಗೇನ್ ಗೊತ್ತೇನ?
ಶಾಣ್ಯರದಿರಿ
ನೀ ಏನ ಹೇಳ್ಬೇಕಿಲ್ಲ.
ಈಗ ಸುಮ್ಮಿರ ಸುಮ್ಮಿರ
ಏ ನನ್ನ ಕಡೆ ಇತ್ತಾನೆ, ನನಗೆ ಗೊತ್ತಿತ್ತಾನೆ. ಏನ್ ಮಾತಾಡ್ತಿರ್ಲಿ ಮತ್ತೆ?
ಸುಮ್ಮಿರೀಗ, ಆಗೋದಾಗೇತಿ, ಸುಮ್ಮಿದ್ ಬಿಡ್ರಿ ಈಗ ಇಲ್ಲಿಗೆ.
ಈಗ ಅವನು ಶಾಬರಿಗೆ ಹೋಗುದು ಬೇಡ ಈಗ.
ಏನ್ ಉಸಾಬ್ರಿಗೆ ಹೋಗ್ಬಾರ್ದೆ ಮತ್ತೆ ಸುಮ್ಮನೆ ಕುಂದ್ರತ್ತ ಸಿಟ್ಟು ತರ್ಸಾಕ ಹೋಗ್ಬೇಡ್ರಿ.
ಈಗ ಎಲ್ಲಾರು ಸೇರಿ ನಾವ್ ಒಂದ್ ಹುಡುಗಿ ಹಾಳ್ ಮಾಡಿ ಲೈಫ್ ಹಾಳ್ ಮಾಡಿ ಇಟ್ಟೇವ್ ನಾವ್ ಈಗ.
ಏನ್ ಲೈಫ ಪಾಪ.
ನಾವ್ ಒಬ್ರ ಅಂತಲ್ಲ ಶೆಕೆ, ನೀನು ಅದಿ.
ಏ ಹೋಗ್ಲಿ ನೋಡ, ಇಲ್ಲಿ ಬಿಟ್ಟೆ ಅಂದ್ಮೇಲೆ ಕ್ಯಾಸ್ ಇಷ್ಟು ದಿನ ಅವ ರೊಕ್ಕ ಇರ್ತಿತ್ತೆ, ಎಲ್ಲ ಇರ್ತಿತ್ತು, ಅವ್ನ್ ಕೂಡ ಇರ್ತಿದ್ವಿ.
ಹಾ
ಇಂಥ ಪರಿಸ್ಥಿತಿ ಬಂದೈತಂದ್ರೆ ಬಿಟ್ಟು ಬಂದೇವಂದ್ರೆ ಅದು ನಮ್ದು ದೋಸ್ತಿಗೆ ಮರ್ಯಾದೆ ಅಲ್ಲ ಅದು.
ಹೌದು, ಮತ್ತ ಅದ ಕೇಳಾಕ್ತೀನಿ.
ಏನ ಅವಂಗ ಏನು ಮಾಡೋದು, ಅಕ್ಕಿಗೆ ಏನು ಮಾಡೋದು, ಎಲ್ಲ ಪ್ಲ್ಯಾನಿಂಗ್ಲೇ ನಾವೇ ಮಾಡೋಣಂತ. ದೋಸ್ತ ಆಗಿದ್ದಾಗೈತಿ, ಹೆಂಗಾರ ಮಾಡ ಅವ್ರಿಗೆ ಇಬ್ಬರಿಗೆ ತಳಕ್ ಹಾಕ್ಬೇಕು ನಾವು.
ಅದನ್ನ ನಮ್ದು ಯೋಚನೆ ಅದನ್ನ ಐತಿ. ಅವಂಗ ಹೇಳಂಗ ನಾವು ಸುಮ್ಕೆ ಇದನ್ನ ಮಾಡ್ಬಿಡು.
ಥೂ ಬಂದಪ್ಪ
ಒಂದ ನಡ್ಲಿಯಪ್ಪ.
ಏ ಏ ಅಲ್ಲಿ ಒಂದ್ ತಪ್ಪು ಮಾಡಿದ್ದಕ್ಕೆ ಎಲ್ಲಾರು ಬಿಟ್ಟು ಹೊಂಟ್ರಲ್ಲ ನಂಗ.
ತಪ್ಪು ಮಾಡಿದೆ ಅಂದಾರ
ದೋಸ್ತ.
ನಾವು ಅಷ್ಟು ಕೂಡ ಎಷ್ಟು ಕೆಲಸ ಮಾಡೇವಿ.
ಅಲ್ಲೇ ಮಬ್ಬ ಹಡ್ಸಿಕೆ ಅದ ನಿಜನ ಗೊಜ್ಜು ಬಿಡುದನ ಹಸಿಡ.
ಮಾಡಿ ಕರೇನೆ.
ಅಲ್ಲ ಇಲ್ಲಿ ನೋಡಿ, ಇಲ್ಲಿ ನಿನಗೆ ಸ್ವಲ್ಪ ಆದ್ರೂ ಬುದ್ಧಿ ಕೊಟ್ಟಾನಿಲ್ಲ ದೇವ್ರು.
ಆ ಹುಡುಗಿದ ಪೂರ್ತಿ ಲೈಫ
ಯಾರ್ ಮದ್ವಿ ಮಾಡ್ಕೋತಾರ ಈಗ? ಯಾರ್ ಮದ್ವಿ ಮಾಡ್ಕೋತಾರ ಹೇಳ?
ಇಲ್ಲಿ ನೋಡಿಲ್ಲೇ, ಗುಂಡಾಗಿರ್ತಿ ಮಾಡ್ಬೇಕಾದ್ರೆ ಈ ರೀತಿ ಮಾಡಬಾರ್ದೆ ಏನ?
ನೀ ಆಕಿಗೆ ಹೆದರ್ಸಿ ಅಂದ್ರ ಗೊಜ್ಜೆ ಬಿಟ್ಟಿಯಲ್ಲ ಹಂಗ.
ಅಲ್ಲ
ಅಷ್ಟು ತಿಳಿಯಂಗಿಲ್ಲ ನಿನಗ.
ಅದ್ ಹೋಗ್ಲಿ ಬಿಡ.
ಮನುಷ್ಯತ್ವ ಅನ್ನೋದು ಐತಿ ನಿನ್ ಕಡೆ ಒಂದಿಟ್ಟಾದ್ರು ತಿಳಿತೈತೇನಿಲ್ಲ? ಬುದ್ಧಿಯನ್ನು ಎಲ್ಲಿಟ್ಟಿ? ಅಲ್ಲಿ ನೀವೊಂದು ಮನುಷ್ಯ ಅದಿ, ನಿನಗೂ ಒಂದು ತಂಗಿ ಅದಾಳ, ಅರ್ಥ ಮಾಡ್ಕೋ. ಏನೇ ಸಿಕ್ಕಂಗ ಹೆಣ್ಣು ಮಕ್ಕಳಿಗೆ, ಬೇರೆದವ್ರ ಹೆಣ್ಣು ಮಕ್ಕಳಿಗೆ ಗುಜ್ಜುದಲ್ಲದೆ.
ನಿಮ್ ತಂಗಿ ಫ್ರೆಂಡ್ ಆಕಿ, ಅಷ್ಟು ಗುರ್ತಾಗಂಗಿಲ್ಲ ನಿನಗ.
ಅವಂಗ ಅದಾರು ಇದ್ದಿದ್ರ ಅವ ಯಾಕೆ ಮಾಡ್ತಿದ್ದ ಹೇಳಂಗ?
ಈಗ ಆಗಿದ್ ಆಗೇತಿ ಮಚ್ಚ, ನಾ ಹೇಳಾತೇನಿ, ಏನು ತಲ್ಯಾಕ ಹೋಗಬೇಡ. ಆಕಿ ಸೀದಾ ಅವ್ರ ಮನೆ ಕಾಲ್ ಕೈಗಾಲ್ ಬಿದ್ದ ಒಪ್ಪಿಸಿ ಮದ್ವಿ ಮಾಡ್ಕೋ ಈಗ ಅಷ್ಟ.
ಮದ್ವಿ ಮಾಡ್ಸೋದ್ ನಮ್ದ ಬದ್ರಿ. ಯಾಕೆ ಹೇಳ, ಆಕಿಗೆ ಹೆಣ್ಣು, ಆ ಹೆಣ್ಣಿನ ಲೈಫ್ ನೀ ಹದಗೆಡ್ಸಿ ಅಂದ್ರೆ ಆಕಿನ ನೀ ಮದ್ವೆ ಆಗಿ ನೀನ ತಿದ್ದಬೇಕು.
ಹಾ ಅದಲ್ಲ ಬಿಡ, ಅವ್ರ ಮನ್ಯಾಗ ಕೊಟ್ಟಿಲ್ಲ ಅಂದ್ರ ನಾವ್ ಎತ್ತಾಕೊಂಡ್ ಬರ್ತೀವಿ ಮೂರು ಜನ. ನೀ ರೆಡಿ ಇರ.
ಯಾಕೆ ಹೇಳ?
ರೆಡಿ ಇರ್ ನೀನೆ.
ಓಯ್, ಗುಂಡನ್ ದೋಸ್ತರು ಗುಂಡಾನೇ ಇರ್ತಾರೆ, ಎಬ್ಸ್ಕೊಂಡ್ ಬರತ್ತೇವೆ ನಾವು. ನೀ ಮದ್ವೆ ಆಗ್ತೇನಂದ್ರ ಜೀವ ಕೊಡಾಕು ರೆಡಿ ಅದೇವ್ ನಾವು. ಆಗ್ತಿ
ಆತ್ ಮಚ್ಚ, ನನ್ನ ಕೈಲಿ ತಪ್ಪಾಗೈತಿ ಈಗ. ಹೆಂಗ್ ಹೇಳ್ತೀರಿ?
ಮಾಡಿದಂಕರ್ ವಾಪಸ್ ಬರಾಕ್ ಆಗೋದಿಲ್ಲ, ಆಕಿ ನೀನ ತಿದ್ದುಪಡಿ ಮಾಡ್ಬೇಕು. ಏನ ಬಾ
ನಡಿ.
ಮತ್ತೆದಕ್ ಬಂದ್ರಿ ಇಲ್ಲಿ? ನಿನಗಂದ್ರು ನಾಚಿಕೆ ಇಲ್ಲ, ಆಕಿ ಜೀವನ ಹಾಳ್ ಮಾಡಿದ್ದಲ್ದ ಇವ್ರು. ನೀವ್ ಎದಕ್ ಬಂದಿರಿ? ಅವಾಗ ಬಿಟ್ಟು ಹೋಗಿದ್ರಲ್ಲ.
ತಂಗಿ ತಂಗಿ ಸಮಾಧಾನ ತಡಿ ಪಾ, ಹೇಳ್ತೇನ್ ನಾವೇ ಹೇಳ್ಬೇಕೇನ?
ಒಂದ್ 2 ನಿಮಿಷ ನನ್ನ ಮಾತು ಕೇಳ ಮೊದ್ಲ.
ಹೇಳ್.
ಕುಂತ ಹೇಳ,
ಬಾ ಕುಂದ್ರ.
ಕುಂತ ಮಾತಾಡೋಷ್ಟಂತ ಪೇಶನ್ಸ್ ಇಲ್ಲ, ಬಾ.
ಮಾತಾಡೆ. ಏನ್ ಮಾರಿ ಮಾರಿ ನೋಡ್ತಿ, ಮಾತಾಡೆ.
ತಡಿಯು, ಮಾತಾಡ್ತೀನಿ.
ಮಾತಾಡಕ್ಕೂ ಮುಖ ಇಲ್ಲ ಅವಂಗ.
ತಂಗಿ, ಆಗಿದ್ದಾಗ ಹೋಗೈತಿ. ಈಗ ಆ ತಪ್ಪಂಕರ್ ನಮ್ಗೆ ತೊಗೊಂಬಂದು ಕೊಡಾಕ ಆಗುದಿಲ್ಲ.
ಏನ್ ಮಾಡ್ಬೇಕು ಹೇಳ್ರಿ ನನ್ ಕೈಯಿಂದ ಏನಾದ್ರು?
ಏನಿಲ್ಲವ, ನಾವು ಎಲ್ಲಾರು ಕೂಡ್ಸಿ ಒಂದು ನಿರ್ಧಾರಕ್ಕೆ ಬಂದೀವಿ. ಆ ನಿರ್ಧಾರ ಏನಪ್ಪ ಅಂತಂದ್ರೆ ನಿನ್ನ ಮುಂದೆ ಹೇಳಿಲ್ಲ, ಆದ್ರೆ ಈಗ ಎಲ್ಲಾರು ಕೂಡ್ಸಿ ನಿನ್ನ ಮುಂದೆ ನಾವು ಹೇಳೋದಿಲ್ಲ, ನಿಮ್ಮ ತಮ್ಮ ಅಥವಾ ನಿಮ್ಮ ಅಣ್ಣನೇ ಹೇಳ್ತಾನೆ, ಹೇಳು.
ನೋಡ್ ತಂಗಿ, ಆಕಿ ನನ್ಗೆ ಫಸ್ಟ್ ದಿನದಿಂದಲೂ ಇಷ್ಟ ಆಗಿದ್ದ. ಈಗ ನಾ ಆಕಿಗೆ ಆಸಿಡ್ ಹಾಕ್ಲಿ ಏನಾರ ಆಗಲಿ, ಆಕಿನ ಮದ್ವೆ ಆಗಿ ಆಕಿ ಜೀವನ ಸರಿ ಮಾಡ್ಬಿಡ್ತೀನಿ.
ಆಕಿ ಕೇಳಿ ನಾ ಹೇಳ್ತೇನೆ.
ನನಗಲ್ಲ, ನಿಮ್ಮ ಅಣ್ಣಗೆ ಹೇಳು.
ಸುಮ್ ಕುಂದ್ರಲಿ.
ಹೌದು ತಂಗಿ, ಕೇಳ.
ಏ ಸುಮ್ ಇರ್ಲಿ ಮಬ್ಬ ಹಡ್ಸಿಕ್ಕಿ, ಅರಣ್ಣ ಮಾತಾಡ್ಲಿ. ಅಡ್ಡ ಅಡ್ಡ ಏನ್ ಮಾತಾಡ್ತೆ?
ಸೀರೆ ಗೀರೆ ಕುಡ್ದಿ ಮಮ್ಮ ಬಡ್ಸಿಗೆ ಅಂತೇಳಿ.
ಆಡ್ ಬಂದೇನಿ ಎರಡು ಕೊಟ್ರೆ ಸುಮ್ಮಿರ.
ನಿಮ್ದು ಇಂಥ ಚಾಳಿ ಬಿಟ್ಟಿಲ್ಲ ಅಂದ್ರೆ ಆಕಿಗೆ ಏನು ಕೇಳುದೇ ಇಲ್ಲ.
ಏ ಅವ್ವ, ನಾವು ನಮ್ಮ ಫ್ರೆಂಡ್ಸ್ಗಳು ನಾವು ಮಾತಾಡ್ತೇವೆ ಮೊದ್ಲಕ್ಕಿಂತ ಹಂಗ ಅದೀವಿ, ಈಗೂ ಹಂಗ ಇರ್ತೀವಿ, ಮುಂದೆ ಹಂಗ ಇರ್ತೀವಿ. ಏ ಏ ಬೇಡ ಬೇಡ ತಂಗಿ, ಕೈಯಲ್ಲಿ ಕಾಲು
ಹಂಗ ಇರಿ, ನಾ ಆಕಿಗೆ ಏನು ಕೇಳುದೇ ಇಲ್ಲ.
ಕುಂದ್ರ ಕುಂದ್ರ ಕುಂದ್ರ.
ಮುಗಿತೇವೆ. ಕರಿ ಕರಿ ಕರಿ, ತಪ್ಪಾತ.
ಶ್ರುತಿ,
ಅವ್ರ
ಶ್ರುತಿ.
ತಂಗಿಯಾರ.
ಈಗ ನೋಡ್ರಿ, ತಪ್ಪಿನವ್ರಿ ನಮ್ಗೆ ಆಗೈತಿ. ನೋಡೋಣ ಎಷ್ಟಾಗೈತಿ ನಿಮ್ದು.
tappin arivu ಆಗೈತಂತ ನೀವು ಕ್ಷಮೆ ಕೇಳಾಕತ್ತೀರಿ, ಒಪ್ಕೋತೇನೆ. ಆದ್ರ ನಾ ಮೊದ್ಲು ಹೆಂಗಿದ್ನಿ, ನನ್ ಮುಖ ಹೆಂಗಿತ್ತ ಹಂಗ ನನ್ ಮುಖ ಮಾಡ್ಕೊಡ್ತೀರಿ? ಹೊರಗ್ ಹೋಗ್ ಒಬ್ಬರ ಜೊತೆ ಮಾತಾಡಕ್ಕಾಗತ್ತ, ನನ್ ಮುಖ ತೋರ್ಸಕ್ಕಾಗತ್ತ? ಮಾಡ್ಕೊಡ್ರಿ, ನನ್ ಮುಖ ಹೆಂಗಿತ್ತಲ್ಲ ಹಂಗ್ ಮಾಡ್ರಿ. ನನ್ಗೂ ನಾಲ್ಕ್ ಮಂದ್ಯಾಗ ಅಡ್ಡಾಡ್ಬೇಕಂತ ಹತ್ತೆ. ಸಣ್ಣ ಮಕ್ಕಳಿಂದ ದೊಡ್ಡೋರ್ ತನ ನನ್ ಮುಖ ನೋಡಾಕ ಅಂಜ್ತಾರ ಎಲ್ಲಾರು. ನಾ ಹೆಂಗಿದ್ದಲ್ಲ ಹಂಗ್ ಮಾಡ್ಕೊಡ್ರಿ ಈಗ ನಂದ. ಆಗಲ್ಲಲ್ಲ, ತಪ್ಪಾಗೈತಂತ ಕ್ಷಮೆ ಕೇಳಾಕ ಕಷ್ಟ ಬರ್ತೈತಿ. ಆದ್ರ ಏನಾತಕ್ಕಿ ಪರಿಸ್ಥಿತಿ ಅಂತ ಅರ್ಥ ಮಾಡ್ಕೊಳಕ್ ಆಗ್ತೈತಿ ನಿಮಗ? ಮಾಡ್ಕೊಡಕ್ ಆಗ್ತೈತಿ? 10 ನಿಮಿಷ ಯೋಚನೆ ಮಾಡಿದ್ರ ನನ್ ಜೀವನ ಹಾಳಾಕಿರ್ಕಿಲ್ಲ ಅವತ್ತ. ಬರೀ 10 ನಿಮಿಷ. ನಿಮಗಳ ಚಲಾಟಕ್ಕ, ನೀವು ಮಾಡೋ ಪುಣ್ಯತನಕ ನನಗ್ ಶಿಕ್ಷೆ. ನಾ ಏನ್ ತಪ್ಪು ಮಾಡೀನಿ ಅವತ್ತ? ನೀವಾಗ್ಲೇ ನನ್ ಕರೆದ, ನೀವಾಗ್ಲೇ ಬೈದ, ನೀವಾಗ್ಲೇ ಆಸಿಡ್ ಹಾಕಿದ್ರಿ. ನಿಮ್ಮಂತವ್ರು ಮಾಡೋದ್ರಿಂದ ಹುಟ್ಟಿದ ಕೂಸ್ತಿಂದ ವಯಸ್ಸಾದ ಹೆಣ್ಮಕ್ಳ ಹೊರಗ್ ಬರಕ್ ಅಂಜಾಕತ್ತಾರ. ಅಲ್ಲಿ ಅತ್ಯಾಚಾರ ಆಗೈತಿ, ಇಲ್ಲಿ ಅತ್ಯಾಚಾರ ಆಗೈತಿ, ಅಲ್ಲಿ ಅತ್ಯಾಚಾರ ಮಾಡ್ಕೊಂಡಾರ, ಇಲ್ಲಿ ಅತ್ಯಾಚಾರ ಮಾಡ್ಕೊಂಡಾರ. ಬರೀ ಇದಾತಿ ಜಗತ್ತದಾಗ. ಅಲ್ಲ, ಹೆಣ್ಮಕ್ಳದು ನಾವ ನಮಗ್ ಸ್ವತಂತ್ರನೇ ಇಲ್ಲ. ಮನೆ ಬಿಟ್ಟು ನಾವು ಹೊರಗ್ ಹೋಗ್ದಂಗ ನಮ್ಮನ್ನ ಬಿಡಿ, ನೀವು ಹುಟ್ಟಿದ ಕೂಸ್ಗಳ ಮ್ಯಾಲನು ನಾವ್ ಹೆಂಗ ಬದುಕ್ಬೇಕ? ನಾಳೆ ನೀವು ಹೊಡಿತೀರಿ ಹೋಗ್ಲಿ, ನಿಮ್ ಮನ್ಯಾಗಿನ ಹೆಣ್ಮಕ್ಳಾಗ್ಲಿ ನಿಮ್ ತಾಯಿಗಳಾಗ್ಲಿ ಹೊರಗ್ ಹೋದಾಗ ನೀವು ಮಾಡಿದ್ನ ಮತ್ತೊಬ್ರು ಮಾಡ್ತಾರ, ನೀವು ಮಾಡಿದ್ನ ಮತ್ತೊಬ್ರು ಮಾಡ್ತಾರ. ನೀವು ಕರೆಕ್ಟ್ ಆಗಿದ್ರ ನಮ್ ಜೊತೆ ಇರೋ ಜನಗಳು ಕರೆಕ್ಟ್ ಆಗಿರ್ತಾರ. ಯಾರಿಗ್ ಹೇಳೋದ, ನಮ್ ಜೊತೆ ಇರೋ ಜನನ ಸರಿ ಇಲ್ಲ, ಇನ್ ಎಲ್ಲೋ ಕುಂತ ಎಲ್ಲೋ ಏನೋ ಮಾಡೋ ಗಂಡ್ಮಕ್ಳಿಗೆ ಹೇಳಿ ಏನ್ ಉಪಯೋಗ ಐತಿ?
ಹೊರಗ್ ಬರ್ದಂಗ ಆಗೈತಿ, ಮಕ್ಕಳನ್ನ ಆಟ ಆಡಾಕ್ ಬಿಡ್ದಂಗ ಆಗೈತಿ, ವಯಸ್ಸಾದ ಮುದುಕರ್ನ ಕಟ್ಟಿ ಕುಂದ್ರಂತೆ ಕುಂದ್ರಸ್ದಂಗ ಆಗೈತಿ. ಹೆಣ್ಮಕ್ಳ ಜೀವನ ಬಹಳ ಕೆಟ್ಟಾಗೈತಿ. ಹೆಣ್ಮಕ್ಳು ಹಾಗೆ ಹುಟ್ಟಬಾರ್ದು ಈ ಜಗತ್ತ. ನನ್ನಂತ ಎಷ್ಟೋ ಮಂದಿ ಹೆಣ್ಮಕ್ಳ ಜೀವನ ನಿಮ್ಮಂತ ಪಾಪಿಗಳ ಕೈಯಾಗ ಹಾಳಾಗಿ ಹೊಂಟೈತಿ. ಈಗ ಹೇಳ, ನನ್ ಯಾರ್ ಮಾಡ್ಕೋತಾರ ಹೇಳಿ? ನೀ ಮಾಡ್ಕೋತಿ? ನೀ ಮಕ್ಕಳ ಜೊತೆ ನೀ ಸಂಸಾರ ಮಾಡ್ತಿ? ಮಾಡ್ಕೋತಿ? ಮಾಡ್ಕೋ ಕೆಪಾಸಿಟಿ ನಿನ್ಗೈತಿ?
ನಾ ಮಾಡೇನಲ್ಲ ತಪ್ಪ, ನಾನೇ ಮಾಡ್ತೀನಿ.
ತಪ್ಪು ಮಾಡಿದ್ದಕ್ಕೆ ಒಪ್ಕೊಳಕತ್ತಿದಿ, ಇಲ್ಲಂತಂದ್ರ ನೀ ಒಪ್ಕೋತಿದ್ದಿ. ನಿನ್ ಕನಿಕರದ ಪ್ರೀತಿ ನನಗ್ ಬೇಕಾಗಿಲ್ಲ. ಕನಿಕರ ತೋರಿ ಮಾಡ್ಕೋತನಂತ ಅನ್ನೋದು ನನಗ ಅವಶ್ಯಕತೆ ಇಲ್ಲ.
ಹಾಗೆ ತಿಳಿಸಿ ಹೇಳ್ಬಿ ನೀನು,
ಈ ತಪ್ಪಿಗೆ ನಾನ ಕಾರಣ,
ತಿಳಿಸಿ ಹೇಳ.
ನಮ್ಮ ಅಣ್ಣ ಕಾರಣ. ಬೇಕಾದ್ರೆ ನಿನ್ ಕಾಲ್ ಹಿಡಿದ್ ಬೇಡ್ಕೋತೀವಿ, ನಮ್ಮ ಅಣ್ಣನ ಮದ್ವೆ ಆಗ ಅವ್ನ್ ನಿನ್ಗೊಂದ್ ಜೀವನ ರೂಪಿಸ್ಕೊಡ್ತಾನ. ನಾವ್ ಮೊದ್ಲು ಹೆಂಗಿರಲ್ಲ, ನಾ ಮಾತ್ ಕೊಡ್ತೀನಿ. ಅವ ಚೇಂಜ್ ಆಗ ನಾಲ್ಕ್ ಮಂದ್ಯಾಗ ನಿಂತ ನಿನ್ ಮದ್ವಿ ಮಾಡ್ತೀವಿ.
ನಾವೆಲ್ಲಾರು ನಿಂತ ಕ್ಯಾಸ್ ನಿಮ್ ಕೂಡ ಮದ್ವಿ ಮಾಡ್ಕೊಡ್ತೇವೆ.
ಆ ತಪ್ಪಿಗೆ
ನಿಮ್ದು ಈಗ ಈ ಪರಿಸ್ಥಿತಿಗೆ ನಾವ್ ಎಲ್ಲಾರು ಕಾರಣ ಅದೇವಿ, ಅವ ಒಬ್ನ ಅಂತಲ್ಲ, ನಾವ್ ಎಲ್ಲಾರು ಅದೇವಿ. ಏನ ಈಗ ಮೊದ್ಲೇಕಿನ ಲೈಫ್ ಕೊಡಂದ್ರ ನಮ್ ಕೈಲ ಕೊಡಕ್ ಆಗೋದಿಲ್ಲ. ಅದೇ ಲೈಫ್ ನಾವ್ ತಿದ್ಕೊಂಡ್ ಹೋಗಂದ್ರ ಹೋಗ್ತೀವಿ.
ಅವ ನಿನ್ ಮದ್ವಿ ಮಾಡ್ಕೊತಾನ, ಅವನ್ ಜೀವ ಇರೋ ಮಟ್ಟ ನಿನ್ ಜೋಪಾನ ಮಾಡ್ತಾನ. ಇದು ನಾನ್ ನಿನಗ್ ಪ್ರಾಮಿಸ್ ಮಾಡಕ್.
ನಿನ್ ಬಾಯ್ಗಿಂತ್ರ ಈ ತಪ್ಪು ಮಾಡಂಗಿಲ್ಲ, ನಂಗೆ ಅರಿವು ಆಗ್ಬಿಟ್ಟೈತಿ. ನಿನಗೆ ಮಾತು ಕೊಡ್ತೇನೆ, ನೀನು ಚಲೋತ್ನಾಗ ನೋಡ್ಕೊ, ಹೋಗಿ ಜವಾಬ್ದಾರಿ ನಂದು.
ಕುಂದ್ರು.
ಬೇಕಾದ್ರೆ ನಿನ್ ಕಾಲ್ ಬಿದ್ದು ಕ್ಷಮೆ ಕೇಳಂದ್ರೆ ಕೇಳ್ತೀನಿ.
ಅವಂದ್ರು ಸುಧಾರ್ಸಿದ, ನೀ ಹೆಣ್ಮಗಳಾಗಿ ಒಟ್ ನೆಟ್ಟಗಿರೋದ್ ಕಲಿ. ನಾಳೆ ಈಗೀಗ ಆದ ಪರಿಸ್ಥಿತಿನೂ ನಿಂಗ ಆಕೈತಿ. ಹೇಳೋದ್ ತಿಳ್ಕೋರಿ. ನಿಮ್ಮಿಬ್ಬರಿಗೂ ಏನ್ ಹೇಳ್ಬೇಕು? ಇನ್ನು ನೀವಿಬ್ರು ಸುಧಾರಿಸ್ತೀರಿಲ್ಲ ನೋಡ್, ನೀವ್ ಯಾರಿಗ್ ಹೋಗಿ ಏನ್ ಮಾಡ್ತೀರಿ? ಚಲೋ ಹುಡುಗಿಯರ್ ನೋಡಿ ಮದ್ವೆ ಆಗ್ರಿ, ಒಂದ್ ಹೆಣ್ಣಿಗ್ ಜೀವನ ಕೊಡ್ರಿ, ಆ ಹೆಣ್ಣಿನ ಜೀವನ ಹಾಳ್ ಮಾಡಕ್ ಹೋಗ್ಬೇಡ್ರಿ.
ನಾವು ಸುಧಾರ್ಸ್ಕೊಂಡ್ ಬಿಡೋಣ.
ಏನ್ ಸುಧಾರಿಸ್ಕೋತಿ?
ಹೆಂಗ ಅದ ನೋಡು.
ಆಗಿದ್ದಾಗೆ ದೋಸ್ತ, ಆಕಿ ಗೊತ್ತಿಲ್ಲ ನಾವು ಸುಧಾರಿಸ್ಕ್ಯಾಸ ಅವನ್ ಕರ್ಕೊಂಡ್ ಬಂದೇವ್ ಅಂತ ಹೇಳಿ.
ಹ್ಞೂ.
ಬೈಕ್.
ಹಾ, ಗುನು ಗುನು ಮಾಡೋದ್ ಬಿಡ್ರಿ. ಈಗ ನಿಮ್ ಊರು ಮಂದಿದ್ ಹೇಳಿ, ನಾಳಿಂದ ಜೀನ್ಸ್ ಪ್ಯಾಂಟ್ ನ ಕಂಡಿ ನೀನ.
ಏ ನಾ ಸೀರೆ ಉಟ್ಕೊಂಡ್ ಬಾರ ಮನಿಗೆ, ನಮ್ಮ ಅಪ್ಪಗೆ ಹೇಳಿ ಮದ್ವೆ ಮಾಡ್ತಾನೆ.
ಛೀ, ಥು, ಚಪ್ಪಲ್ ಅಂತ ನೀನು.
ನೀವಂತರೂ ನಿಮ್ ಇದು ಬಿಡುದಿಲ್ಲ. ನಡ್ರಿ ಅದ್ದ ಅವ್ರಿಬ್ರನ್ನು ಬಿಟ್ಟು.
ತಂಗಿ ತಂಗಿ.
ಹೋಗೋಣ.